Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇವತ್ತು ಕುಬೇರ ಮೈತ್ರೇಯಿ ಮುಹೂರ್ತ ಗುರುವಾರ ಅಂದರೆ ಗುರುಗಳಿಗೆ ಪೂಜೆ ಮಾಡುವಂಥ, ಆರಾಧನೆ ಮಾಡುವಂಥ, ಗುರುಬಲ ಹೆಚ್ಚಾಗೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳು ಸಾಕಷ್ಟು ಇದೆ. ಅದಕ್ಕೋಸ್ಕರ ಕಾರ್ತೀಕ ಮಾಸದಲ್ಲಿ ಅಂದರೆ ಕಾರ್ತಿಕ ಗುರುವಾರ ಪ್ಲಸ್ ನಮಗೆ ಕುಬೇರ ಮೈತ್ರೇಯಿ ಮುಹೂರ್ತ ಅನ್ನೋದು ಬಹಳ ಸಂದರ್ಭಗಳಲ್ಲಿ ನಮಗೆ ಒಂದೇ ಸಾರಿ ಈ ಥರ ಎಲ್ಲನೂ ಬರೋದಿಲ್ಲ. ಬಂದಾಗ ನೀವು ಮಿಸ್ ಮಾಡ್ಕೊಳ್ಳದೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮೈತ್ರೇಯಿ ಮುಹೂರ್ತ ಅನ್ನೋದು ನಮಗೆ ಸಾಲ ತಗೊಂಡಿರ್ತೀವಿ, ತೀರಿಸೋದಕ್ಕಾಗೋದಿಲ್ಲ, ಅಥವಾ ಸಾಲ ಕೊಟ್ಟಿದ್ದೀವಿ, ಅವರು ಏನು ಮಾಡಿದ್ರೂ ನಮಗೆ ಕೊಡ್ತಾ ಇಲ್ಲ. ಗೋಲ್ಡ್ ಲೋನ್ ಆಗಿರಬಹುದು, ವೆಹಿಕಲ್ ಲೋನ್ ಆಗಿರಬಹುದು, ಹೌಸ್ ಲೋನ್ ಆಗಿರಬಹುದು, ಅಥವಾ ನೀವು ಬಿಸ್ನೆಸ್ಗೆ ಏನಾದ್ರೂ ಲೋನ್ ಅಪ್ಲೈ ಮಾಡಿರಬಹುದು, ತಗೊಂಡಿರ್ತೀರ, ಸರಿಯಾಗಿ ಟೈಮ್ಗೆ ಕಟ್ಟೋದಕ್ಕಾಗೋದಿಲ್ಲ, ಅದರಿಂದ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಗ್ತಾಯಿದೆ. ಯಾವ ರೀತಿಯ ಲೋನ್ ಆದರೂ ಪರವಾಗಿಲ್ಲ, ಯಾವ ರೀತಿಯ ಸಾಲ ಆದರೂ ಪರವಾಗಿಲ್ಲ, ಈ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಳ್ಳಿ. ನಿಮ್ಮ ಸಾಲಗಳನ್ನ ನೀವು ತೀರಿಸ್ಕೊಂಡು ಅದರಿಂದ ನೀವು ರಿಲೀಫ್ ಆಗಬಹುದು ಸ್ನೇಹಿತರೆ. ಅದಕ್ಕೋಸ್ಕರನೇ ನಮಗೆ ಗುರುವಾರ ಬಂದಿರೋದ್ರಿಂದ ಆ ಮೈತ್ರೇಯಿ ಮುಹೂರ್ತದ ಸಮಯ ಕೂಡ ತಿಳಿಸ್ತೀನಿ. ಆ ಸಮಯದಲ್ಲಿ ಮಾಡ್ಕೊಳ್ಳೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಯಾವ ರೀತಿ ಮಾಡ್ಕೊಳ್ಬೇಕು, 5 ರೂಪಾಯಿ ಕಾಯಿನಿಂದ ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು. ನಾನು ನಿನ್ನೆ ಕೂಡ ಒಂದು ಪರಿಹಾರ ಅಂದರೆ ಒಂದು ಮೈತ್ರೇಯಿ ಮುಹೂರ್ತದ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಆ ರೀತಿ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಕೆಲವೊಬ್ಬರಿಗೆ ಈ ಡೇಟ್ ಮ್ಯಾಚಿಂಗ್ ಅನ್ನೋದು ಇರೋದಿಲ್ಲ. ಅಂದರೆ ನೀವು ಏನಾದರೂ ಲೋನ್ಗಳು ತಗೊಂಡಿರ್ತೀರಲ್ವ, ಗೋಲ್ಡ್ದು ಅಥವಾ ಇನ್ನೊಂದು ಮನೆಯದು ಏನೋ ವೆಹಿಕಲ್ಸು, ಅದಕ್ಕೆಲ್ಲನೂ ಒಂದು ಡೇಟು ಅನ್ನೋದು ಇರುತ್ತೆ. ಆ ಡೇಟ್ಗೆ ನಮಗೆ ಮೈತ್ರೇಯಿ ಮುಹೂರ್ತ ಅನ್ನೋದು ಬಂದಿರೋದಿಲ್ಲ. ಆಗ ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಬಹುದು. ನೀವು ನೋಡಿ, ಇದೇ ಸಮಯಕ್ಕೆ ಹೋಗಿ ಏನಾದರೂ ನಿಮಗೆ ಕಟ್ಟುವ ವ್ಯವಸ್ಥೆ ಇದ್ದರೆ ಆ ಮುಹೂರ್ತದಲ್ಲೇ ಹೋಗಿ ನಾವು ಒಂದು ಸ್ವಲ್ಪ ಕಟ್ತೀವಿ ಅಂತ ಹೇಳಿ ಕೈ ಸಾಲ ಏನಾದರೂ ಮಾಡ್ಕೊಂಡಿದ್ರು ಕೂಡ ಅವ್ರಿಗೆ ನಾವು ಈ ಸಮಯಕ್ಕೆ ನಿಮಗೆ ಫೋನ್ಪೇ ಮಾಡ್ತೀವಿ ಅಂಥೇಳಿ. ಸುಮಾರು ಜನಕ್ಕೆ ಮೈತ್ರೇಯಿ ಮುಹೂರ್ತ ನಮಗೆ ಸಡನ್ನಾಗಿ ಇವಾಗ ಗೊತ್ತಾಯಿತು, ನಾವು ಅವ್ರಿಗೆ ಕೊಡೋದಕ್ಕೂ ನಮ್ಮ ಹತ್ರ ಸ್ವಲ್ಪನೂ ದುಡ್ಡಿಲ್ಲಕ್ಕ, ನಾವು ಏನು ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಕೂಡ ನೀವು ಅಂದ್ಕೊಳ್ಬಹುದು ಸ್ನೇಹಿತರೆ. ಗುರುಗಳಿಗೆ ತುಂಬ ಇಷ್ಟವಾದ ಒಂದು ಸಂಖ್ಯೆ ಅಂದರೆ ಅದು 5. ಅದಕ್ಕೋಸ್ಕರ 5 ರೂಪಾಯಿ ಕಾಯಿನಿನ ಪರಿಹಾರವನ್ನು ಈ ದಿನ ತಿಳಿಸ್ತೀನಿ. ನಾವು ಅಂದ್ಕೊಳ್ಬಹುದು, ನಿಮ್ಮ ಹತ್ರ ಒಂದು 100 ರೂಪಾಯಿ ಅಥವಾ 200, ಒಂದು 500, 1000 ರೂಪಾಯಿ ಈ ಥರ ಇದ್ದರೆ ನೀವು ಕಟ್ಟಬೇಡಿ ಅಂತಂದ್ಬಿಟ್ಟು, ಇದ್ದರೆ ಕಟ್ಟಬಹುದು. ಇಲ್ಲ ಅಂದರೆ ನಿಜವಾಗ್ಲೂ ಒಂದೊಂದು ಸಾರಿ ನಮ್ಮ ಹತ್ರ 1 ರೂಪಾಯಿನೂ ಇಲ್ಲದೆ ಇರುವಂಥ ಪರಿಸ್ಥಿತಿ ಕೂಡ ಮನುಷ್ಯನಿಗೆ ಬರುತ್ತೆ. ಅದಕ್ಕೋಸ್ಕರ ನೀವು ಈ ಸಣ್ಣ ಪರಿಹಾರ ಕೂಡ ತಪ್ಪದೇ ಮಾಡ್ಕೊಳ್ಬಹುದು.
ಈ ಪರಿಹಾರದಲ್ಲಿ ತುಂಬ ಶಕ್ತಿದಾಯಕವಾಗಿರುತ್ತೆ. ನಂಬಿಕೆ ಮಾತ್ರ ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ಈ ಮೈತ್ರೇಯಿ ಮುಹೂರ್ತಕ್ಕೆ ನಾವು ಇದನ್ನು ಮಾಡ್ಕೊಳ್ತಾ ಇದ್ದೀವಿ, ನಾವು ಸಾಲ ತೀರಿಸಬೇಕು ಅಂತ ಅಂದ್ಕೊಂಡಿದ್ದೀವಿ, ಅಥವಾ ನಮಗೆ ಕೊಟ್ಟಿರುವಂಥ ವ್ಯಕ್ತಿಗಳು ನಮ್ಮ ಫೋನನ್ನು ತೆಗಿಬೇಕು, ರೆಸ್ಪಾಂಡ್ ಆಗಬೇಕು, ಮತ್ತು ಅವರು ನಮ್ಮ ಸಾಲವನ್ನು ವಾಪಸ್ ಕೊಡಬೇಕು. ಈ ರೀತಿ ಎರಡು ರೀತಿಯಲ್ಲಿ ಇರುತ್ತೆ ಸಾಲ. ಅದಕ್ಕೋಸ್ಕರ ನೀವು ಬಿಳಿ ಸಾಸಿವೆಯನ್ನು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಆ ಸಾಸಿವೆ ಅನ್ನೋದು ನಮ್ಮ ಒಂದು ಏನು ಹಣಕಾಸಿನ ಸಮಸ್ಯೆಗಳು ಇರುತ್ತೆ ನೋಡಿ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ಒಂದು ಸೂಕ್ತವಾದಂಥ ವಸ್ತು ಅಂತ ಹೇಳ್ತೀನಿ. ಒಂದು ಬೌಲಲ್ಲಿ ನೀವು ಸ್ವಲ್ಪ ಹಾಕ್ಕೊಳ್ಳಿ, ಒಂದು 50 ಗ್ರಾಮ್ ತಂದಿಟ್ಕೊಂಡ್ರೂ ಕೂಡ ಪರಿಹಾರಗಳಿಗೆ ತುಂಬ ಚೆನ್ನಾಗಿರುತ್ತೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ. ಅದಕ್ಕೋಸ್ಕರ 5 ರೂಪಾಯಿ ಕಾಯಿನು ಈ ಗೋಲ್ಡ್ ಕಲರಲ್ಲಿ ಇರುತ್ತಲ್ವ, ಅದನ್ನು ನೀವು ತಗೊಳ್ಳಿ. ನಿನ್ನೆ ಹೇಳಿದಂಥ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಅಥವಾ ಸ್ವಲ್ಪನೂ ನಮ್ಮ ಹತ್ರ ದುಡ್ಡಿಲ್ಲ, ಅಥವಾ ಈ ಫೋನ್ಪೇ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ, ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅನ್ನೋರ್ಗೂ ಕೂಡ ಈ ಪರಿಹಾರ. ಆ ಬೌಲಲ್ಲಿ ನೀವು ಸಾಸಿವೆಯನ್ನು ಹಾಕಿಬಿಟ್ಟು, ಬಿಳಿ ಸಾಸಿವೆ ಸ್ನೇಹಿತರೆ, ಆ ಸಾಸಿವೆಯನ್ನು ಒಂದು ಬೌಲಲ್ಲಿ ಹಾಕಿದ ಮೇಲೆ 5 ರೂಪಾಯಿ ಕಾಯಿನು ಇಡಿ. ಅದರ ಮೇಲೆ ನೀವು ಎಷ್ಟು ಯಾರಿಗೆ ಏನು ಸಾಲ ಕೊಡಬೇಕು ಅನ್ನೋದಿರುತ್ತೆ ನೋಡಿ, ಅವರ ಹೆಸರನ್ನು ಮನಸ್ಸಲ್ಲಿ ನೀವು ಅಂದ್ಕೊಳ್ತಾ ಅವ್ರಿಗೆ ಅಂತಂದ್ಬಿಟ್ಟು ಒಂದಿಷ್ಟು ಹಣ ಎತ್ತಿ ಇಡ್ತಾ ಇದ್ದೀವಿ ಅಂತಂದ್ಬಿಟ್ಟು ನೀವು ಹೇಳ್ಕೊಳ್ಬೇಕಾಗುತ್ತೆ. ಹೇಳ್ಕೊಂಡು ನೀವು ಅದನ್ನು ಸಪ್ರೇಟಾಗಿ ಒಂದು ಎನ್ವಲಪ್ ಕವರಲ್ಲೋ, ಮುಯಿ ಕವರು ಅಂತ ಬರುತ್ತಲ್ವ ಮದುವೆಗಳಿಗೆ ಹಾಕೋದಕ್ಕೆ, ಆ ಕವರಲ್ಲಾದರೂ ಇಡಬಹುದು. ಅಥವಾ ಇಡೋದಕ್ಕೆ ನಮ್ಗೆ ಅಷ್ಟೊಂದು ಹಣ ಇಲ್ಲಕ್ಕ ಅನ್ನೋರಾದರೆ 5 ರೂಪಾಯಿ ಮಾತ್ರ ನಾನು ಹೇಳ್ತಾ ಇದ್ದೀನಿ ನೋಡಿ. ಆ 5 ರೂಪಾಯಿ ಯಾಕೆ ಅಂದರೆ ಗುರುಬಲ ನಮಗೆ ಹೆಚ್ಚಾದಾಗ ಸಾಲಗಳನ್ನ ನಾವು ತೀರಿಸಬಹುದು, ಕುಬೇರರ ಆಶೀರ್ವಾದ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ನೀವು 5 ರೂಪಾಯಿ ಕಾಯಿನನ್ನು ಈ ಸಾಸಿವೆಯ ಮೇಲೆ ಇಟ್ಟುಬಿಟ್ಟು, ನಾವು ಈ ಮೈತ್ರೇಯಿ ಮುಹೂರ್ತದಲ್ಲಿ ಇದನ್ನು ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಸಾಲ ಈಗ ಇಷ್ಟಿದೆ, ಇದನ್ನು ಬೇಗ ತೀರಿಸ್ಕೊಳ್ಳೋದಕ್ಕೆ ನಮಗೆ ಒಂದು ಮಾರ್ಗವನ್ನು ತೋರಿಸು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದು ನಿಮ್ಮ ಇಷ್ಟ ದೇವರಾಗಿರಬಹುದು, ವಾರಾಹಿ ದೇವಿ ಆಗಿರಬಹುದು, ಅಥವಾ ನಿಮ್ಮ ಕುಲದೇವರು ಯಾರೇ ಆಗಿರಬಹುದು. ನಿಮಗೆ ಇಷ್ಟ ಆಗಿರುವಂಥ ದೇವರನ್ನು ಮನಸ್ಸಲ್ಲೇ ನೀವು ಒಂದು ಸಾರಿ ಅಂದ್ಕೊಳ್ತಾ ಈ ಸಮಯದಲ್ಲೇ ನೀವು ಮಾಡ್ಕೊಳ್ಬೇಕಾಗುತ್ತೆ. ಮೈತ್ರೇಯಿ ಮುಹೂರ್ತ ಬಂದು ಮಧ್ಯಾಹ್ನ 3:54 ಪ್ರಾರಂಭ ಆಗುತ್ತೆ ಹಾಗೂ 5:51 ಮುಕ್ತಾಯ ಆಗುತ್ತೆ. ಇಷ್ಟರ ಒಳಗೆ ಸರಿಸುಮಾರು ನಮಗೆ 2 ಗಂಟೆಗಳ ಕಾಲಾವಕಾಶ ಇರುತ್ತೆ. ಈ 2 ಗಂಟೆಗಳ ಕಾಲಾವಕಾಶದಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಕಿಚನ್ನಲ್ಲಿ ಅಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ಈ ಬಟ್ಲನ್ನು ಎತ್ತಿ ಒಂದು ಕಡೆ ಇಟ್ಬಿಡಿ. ಅದನ್ನು ಮತ್ತೆ ತೆಗೆಯೋದು ಮಾಡೋದು ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ತಿಂಗಳು ಪೂರ ಅಲ್ಲೇ ಇರಲಿ. ಬರುವ ಮೈತ್ರೇಯಿ ಮುಹೂರ್ತಕ್ಕೆ ನೀವು ಇದನ್ನು ಬದಲಾಯಿಸ್ಕೊಳ್ಬಹುದು. ಯಾವ ರೀತಿ ಬದಲಾಯಿಸ್ಕೊಳ್ಬೇಕು? ಈ ಸಾಸಿವೆಯನ್ನು ನೀವು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕಾಗುತ್ತೆ. ಮಣ್ಣನ್ನು ತೆಗೆದುಬಿಟ್ಟು ಒಂದು ಸ್ವಲ್ಪ ಅದನ್ನು ಮುಚ್ಚಿಬಿಟ್ಟು ನೀವು ಕ್ಲೋಸ್ ಮಾಡಬೇಕು. ಆ 5 ರೂಪಾಯಿನ ಏನು ಮಾಡಬೇಕು, ನೀವು ಯಾರಿಗೆ ಸಾಲ ಕೊಡ್ತೀರ ನೋಡಿ, ಅವ್ರ ಹೆಸರನ್ನ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರಲ್ವಾ, ಆ ಹಣನೂ ಸೇರಿಸಿ ಅದ್ರ ಜೊತೆ ನೀವು ಅವ್ರಿಗೆ ಕೊಡಬೇಕಾಗುತ್ತೆ. ಇಲ್ಲ ನಾವು ಏನು ಕೊಡೋದಕ್ಕಾಗಲಿಲ್ಲ ಅನ್ನೋರು ಕೂಡ ಸ್ನೇಹಿತರೆ ನೋಡಿ, ನಿಮಗೆ ಇದು ತುಂಬ ಕಡಿಮೆ ಅಮೌಂಟು ಅಂದರೆ ನಾವು ಅವ್ರಿಗೆ ಜಾಸ್ತಿ ಕೊಡೋದಿದೆ, ಅವ್ರಿಗೆ ತುಂಬ ಕಡಿಮೆ ಅಮೌಂಟು ಯಾವ ಥರ ಕೊಡೋದು ಅಂತ ನಿಮಗೆ ಅನಿಸ್ತಾ ಇರಬಹುದು. ಆದರೆ ಅದರ ಜೊತೆಗೆ ನೀವು ಯಾಕಂದರೆ ಈ ಮುಹೂರ್ತದಲ್ಲಿ ಇಷ್ಟು ಅಂತ ಎತ್ತಿಟ್ಬಿಟ್ರೆ ಅದರ ಜೊತೆ ಸೇರ್ತಾ ಬರುತ್ತೆ. ಅರ್ಥ ಆಯ್ತಲ್ವ ನಿಮಗೆ? ತಿಂಗಳು ತಿಂಗಳು ನಿಮಗೆ ಜಾಸ್ತಿ ಆಗ್ತಾ ಬರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಸಾಲ ತೀರಿಸೋದಕ್ಕೆ ದುಡ್ಡು ಅನ್ನೋದು ನಿಮ್ಮ ಬಳಿ ಸೇರುತ್ತೆ. ಅದಕ್ಕೋಸ್ಕರ ಈ ಪರಿಹಾರನ ಮಾಡ್ಕೊಳ್ಳಿ. 5 ರೂಪಾಯಿ ಕಾಯಿನ್ನ ಮತ್ತೆ ನೀವು ಎತ್ತಿ ಇಟ್ಕೊಳ್ಬಹುದು. ಬರುವ ಮೈತ್ರೇಯಿ ಮುಹೂರ್ತಕ್ಕೆ ಇದೇ ಥರ ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು. ಸಾಸಿವೆಯ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರವನ್ನು ನೀವು ಮಾಡಿಕೊಂಡು ಈ ಸಮಯದಲ್ಲೇ ಅಂದರೆ ಮೈತ್ರೇಯಿ ಮುಹೂರ್ತದಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಬೇರೆ ಸಮಯದಲ್ಲಿ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಇರೋದಿಲ್ಲ. ಪೂರ್ತಿಯಾಗಿ ವಿಡಿಯೋವನ್ನು ವೀಕ್ಷಿಸಿ ಸ್ನೇಹಿತರೆ. ನಾವು ಎಲ್ಲದಕ್ಕೂ ಸಮಯನ ವ್ಯರ್ಥ ಮಾಡ್ತಾ ಇರ್ತೀವಿ, ಆದರೆ ಪರಿಹಾರಗಳನ್ನ ಮಾಡಿಕೊಳ್ಳುವಾಗ ಸಮಯನ ನಾವು ನಿಜವಾಗ್ಲೂ ಇದನ್ನೇನಾದರೂ ಸ್ಕಿಪ್ ಮಾಡ್ತಾ ಇದ್ದರೆ ನಮಗೆ ಅಲ್ಲಲ್ಲಿ ಆ ಒಂದು ಮೆಸೇಜು ಅನ್ನೋದು ಹೋಗ್ಬಿಟ್ಟಿರುತ್ತೆ, ನಿಮಗೆ ಗೊತ್ತಾಗೋದಿಲ್ಲ. ಆದ ಕಾರಣ ಪೂರ್ತಿಯಾಗಿ ವೀಕ್ಷಿಸಿ ನಿಮ್ಮ ಸಮಸ್ಯೆಗಳನ್ನು ನೀವು ದೂರ ಮಾಡಿಕೊಳ್ಳಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಕೂಡ ಧನ್ಯವಾದಗಳು.